ಇದೇ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ನಮ್ಮ ಯುವ ನಾಯಕರಾಗಿರ್ತಕ್ಕಂಥ, ರಾಜ್ಯ ಯುವ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವಿನಯ್ ತಿಮ್ಮಾಪುರವರ ಜನ್ಮದಿನೋತ್ಸವ ಇದ್ದು, ಆ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನಲ್ಲಿ ಒಂದು ಯುವಕರಿಗಾಗಿ ಉದ್ಯೋಗ ಮೇಳ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಉದ್ಯೋಗ ಮೇಳದಲ್ಲಿ ನೂರಕ್ಕೂ ಹೆಚ್ಚು ಒಂದು ಕಂಪ್ನಿಗಳು ಮುಧೋಳ ನಗರದ ದಾನಮ್ಮದೇವಿ ಕಲ್ಯಾಣ ಮಂಟಪದಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಲಾಗಿದೆ. ಹತ್ತು ಸಾವಿರಕ್ಕೂ ಹೆಚ್ಚು ಉದ್ಯೋಗಗಳನ್ನು ಭರ್ತಿ ಮಾಡುವಂಥ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಇಪ್ಪತ್ತೇಳರಂದು ನಮ್ಮ ಯುವ ನಾಯಕರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಮೊದಲನೆಯದಾಗಿ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವುದರೊಂದಿಗೆ, ಬಬಲಾದಿ ಸದಾಶಿವಜ್ಜನವರ ಮಠದಲ್ಲಿ ಪೂಜೆ ಸಲ್ಲಿಸುವುದರೊಂದಿಗೆ, ದಾನಮ್ಮ ದೇವಿಯ ಕಲ್ಯಾಣ ಮಂಟಪದಲ್ಲಿ ಒಂದು ಕ್ವಿಜ್ ಕಾಂಪಿಟೇಷನನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಕ್ವಿಜ್ ಕಾಂಪಿಟೇಷನ್ ವಿಶೇಷ ಏನಪ್ಪ ಅಂದ್ರೆ, ಆನ್ಲೈನ್ ಮುಖಾಂತರ ಒಂದು ಕ್ವಿಜ್ ಕಾಂಪಿಟೇಷನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಆಯೋಜನೆ ಮಾಡಲಾಗಿದೆ. ಅದೇ ರೀತಿಯಾಗಿ ಈ ಒಂದು ಕ್ವಿಜ್ ಕಾಂಪಿಟೇಷನಲ್ಲಿ ಭಾಗವಹಿಸಿದಂಥವರಿಗೆ ನಗದು ಬಹುಮಾನ ಕೂಡ ನೀಡಲಾಗುವುದು. ಪ್ರಥಮ ಬಹುಮಾನ ಒಂದು ಲಕ್ಷ, ದ್ವಿತೀಯ ಬಹುಮಾನ ಎಪ್ಪತ್ತೈದು ಸಾವಿರ, ತೃತೀಯ ಬಹುಮಾನ ಐವತ್ತು ಸಾವಿರ, ಚತುರ್ಥ ಬಹುಮಾನ ಇಪ್ಪತ್ತೈದು ಸಾವಿರ. ಈ ರೀತಿಯಾಗಿ ಈ ಒಂದು ಕ್ವಿಜ್ ಕಾಂಪಿಟೇಷನಲ್ಲಿ ಭಾಗವಹಿಸಿ ಗೆ ಗೆದ್ದಂಥವರಿಗೆ ಬಹುಮಾನವನ್ನು ನೀಡಲಾಗುವುದು. ಅದೇ ರೀತಿಯಾಗಿ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್, ಯುವಕರಿಗಾಗಿ ವಿಶೇಷವಾಗಿ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಕೂಡ ಆಯೋಜನೆ ಮಾಡಲಾಗಿದೆ. ಅದೇ ರೀತಿಯಾಗಿ ಈ ಒಂದು ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಉಚಿತ ಹೃದಯ ರೋಗ, ನರರೋಗ, ಕ್ಯಾನ್ಸರ್, ಮೂತ್ರಪಿಂಡದ ಕಲ್ಲು ಕಾಯಿಲೆಗಳು ಹಾಗೂ ಕಣ್ಣಿನ ಉಚಿತ ತಪಾಸಣೆ ಹಾಗೂ ಕಣ್ಣಿನ ಶಸ್ತ್ರಚಿಕಿತ್ಸೆ ಕೂಡ ಉಚಿತವಾಗಿ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಹಾಗೂ ಒಂದು ಯುವಕರಿಗಾಗಿ ಈ ಒಂದು ಕಾರ್ಯಕ್ರಮದ ಹೆಚ್ಚಿನ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಇದನ್ನು ಪಬ್ಲಿಷ್ ಮಾಡಿ ವ್ಯೂಸನ್ನು ಜಾಸ್ತಿ ಪಡಿತಾರೆ, ಅಂಥ ಯುವಕರಿಗೆ ಒಂದು ಸ್ಪರ್ಧೆಯನ್ನು ಕೂಡ ಆಯೋಜನೆ ಮಾಡಿದ್ದೀವಿ. ಜಾಸ್ತಿ ವ್ಯೂಸ್ ಪಡೆದಂಥ ಯುವಕರಿಗೆ ಬಹುಮಾನ ಕೂಡ ವಿತರಣೆ ಮಾಡಲಾಗುವುದು. ಹಲವಾರು ಕಾರ್ಯಕ್ರಮಗಳು, ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಇಪ್ಪತ್ತೆಂಟನೇ ತಾರೀಕು ಈ ಒಂದು ಉದ್ಯೋಗ ಮೇಳವನ್ನು ಈ ಒಂದು ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಮಾಡಲಾಗುವುದು ಇಪ್ಪತ್ತೆಂಟನೇ ತಾರೀಕು.
ಆ ಒಂದು ಉದ್ದೇಶಕ್ಕಾಗಿ ಇವತ್ತಿನ ದಿವಸ ತಮ್ಮೆಲ್ಲರ ಮುಖಾಂತರ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಇದರ ಸದುಪಯೋಗ ಪಡೆದುಕೊಳ್ಳಲು ತಮ್ಮೆಲ್ಲರ ಮುಖಾಂತರ ವಿನಂತಿ ಮಾಡ್ಕೊತಾ ಇದ್ದೀವಿ. ನಮಸ್ಕಾರ.
ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿದಂಥ ನನ್ನ ಎಲ್ಲ ಆತ್ಮೀಯ ಪತ್ರಿಕಾ ಬಳಗದ ಹಿರಿಯ ಕಿರಿಯ ಸಹೋದರರಿಗೆ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಈ ಒಂದು ಪತ್ರಿಕಾ ಪ್ರಕಟಣೆಯ ವೇದಿಕೆ ಮೇಲೆ ಆಸೀ ಆಸೀನರಾದಂಥ ಎಲ್ಲ ನನ್ನ ಯುವ ಕಾಂಗ್ರೆಸ್ನ ಯುವ ಸ್ನೇಹಿತರಿಗೆ ಸ್ವಾಗತವನ್ನು ಕೋರುತ್ತಾ, ಅದೇ ತೆರನಾಗಿ ತಮಗೆಲ್ಲರಿಗೂ ಇವಾಗ ತಾನೇ ವಿವರಣೆಯನ್ನು ನೀಡಿದ ಚಿನ್ನು ಅಂಬಿಯವರು, ಏನು ಮುಧೋಳ ಮತಕ್ಷೇತ್ರದ ಭವಿಷ್ಯದ ನಾಯಕರು ವಿನಯ್ ತಿಮ್ಮಾಪುರ ಅವರು, ಸದ್ಯ ಅವರು ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಹೀಗಾಗಿ ಅವರ ಅಭಿಮಾನಿ ಬಳಗದ ವತಿಯಿಂದ ಹಾಗೂ ಯುವ ಕಾಂಗ್ರೆಸ್ ವತಿಯಿಂದ ಹಾಗೂ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಹಾಗೂ ವಿಶೇಷವಾಗಿ ಮುಧೋಳ ಮತಕ್ಷೇತ್ರದ ಜನರಿಗೆ, ಸಾರ್ವಜನಿಕರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ದೀನ ದಲಿತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಒಂದು ಅವರ ಹುಟ್ಟುಹಬ್ಬವನ್ನು ವಿಶೇಷ ರೀತಿಯಾಗಿ ಬಹಳ ಅರ್ಥಪೂರ್ಣವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕಂತ ಯೋಚನೆ ಮಾಡಿದಾಗ, ಒಂದು ಯಾವುದೇ ಥರದ ಆಡಂಬರವಿಲ್ಲದೆ ಅತಿ ಸರಳವಾಗಿ ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಈ ಒಂದು ಚಿನ್ನು ಅಂಬಿಯವರು ಹೇಳಿದಾಗೆ ಎಲ್ಲ ಕಾರ್ಯಕ್ರಮಗಳನ್ನು ಮುಧೋಳ ಮತಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದಾರೆ. ಹೀಗಾಗಿ ಆ ಒಂದು ಕಾರ್ಯಕ್ರಮಗಳ ಸದುಪಯೋಗವನ್ನು ಎಲ್ಲ ಸಾರ್ವಜನಿಕರು, ಕೂಲಿ ಕಾರ್ಮಿಕರು, ಬಡವರು ಸದುಪಯೋಗವನ್ನು ಪಡೆದುಕೊಳ್ಬೇಕಂತ ಈ ಮೂಲಕ ನಾನು ವಿನಂತಿ. ನಮಸ್ಕಾರ.
ಈಗ ಯಾವುದೇ ಒಂದು ರಾಜಕೀಯ ಪಕ್ಷ ಬರಲ್ಲ, ಯಾವುದೇ ಒಬ್ಬ ವ್ಯಕ್ತಿ ಬೆಳಿತಾನಪ್ಪ ಅಂದ್ರೆ ಅವಾಗ ವಿರೋಧ ಪಕ್ಷದವ್ರು ಟೀಕೆ ಮಾಡೋದು ಮತ್ತು ಈ ರೀತಿ ಆಪಾದನೆ ಮಾಡೋದು ಸರಳವಾಗಿರುತ್ತದೆ. ಯಾವುದೇ ಒಬ್ಬ ಯುವಕ ಇವತ್ತಿನ ದಿವಸ ರಾಜ್ಯಾದ್ಯಂತ ಒಂದು ಬೆಳಿತಾನಪ್ಪ ಅಂದ್ರೆ ಅವನ ಮೇಲೆ ವಿರೋಧ ಪಕ್ಷದಗಳು ಇಂಥ ಹುನ್ನಾರಗಳನ್ನ ಹಲವಾರು ಬಾರಿ ಹಲವಾರು ಯುವಕರಿಗೆ ಮಾಡಿದ್ದಾರೆ. ಅದೇ ರೀತಿಯಾಗಿ
ಆರೋಪ ಮಾಡೋದು ಬೇರೆ, ಆಡಿಯೋ ಆಡಿಯೋ ವರದಿ ಬಿಟ್ಟಿಲ್ಲ.
ಅದು ನಮ್ಮ ನಮ್ಮ ಗಮನಕ್ಕಿಲ್ಲ ಸರ್ ಅಂಥದ್ದೇನು ಆಡಿಯೋ ಗಿಡಿಯೋ ಸರ್.
ಆರೋಪ ಬೇರೆ. ಈಗ ತಿಮ್ಮಾಪುರ ಅವ್ರನ್ನ ಸಚಿವ ಸಂಪುಟದಿಂದ ಕೈ ಬಿಡ್ಬೇಕಂತ ಒತ್ತಡ ಜಾಸ್ತಿ ನಡೆದೈತಿ. ಒಂದ್ ವೇಳೆ ಬಿಟ್ರೆ.
ಇಲ್ಲ, ಹಾಗೇನು ಆಗೋದಿಲ್ಲ ಸರ್. ಅದು ಇದ್ರೆ ಇವಾಗ ಇವಾಗ ಆ್ಯಕ್ಷನ್ ತೊಗೋತಿದ್ರು ಇದ್ರೆ ಅದು ಎಲ್ಲ ಫೇಕ್ ನ್ಯೂಸ್ ಬಿಡಾದ್ರ ಸರ್ ಅದು.
ಅಂಥ ಸಂದರ್ಭ ಏನು ಬರಂಗಿಲ್ಲ ಸರ್. ವಿರೋಧ ಪಕ್ಷದವರು ಹಲವಾರು ಬಾರಿ ಇದು ಒಂದೇ ವಿಷಯ ಅಲ್ಲ ಸರ್, ಹಲವಾರು ವಿಚಾರಗಳನ್ನ ಇಟ್ಕೊಂಡು ಅವರು ಪದೇ ಪದೇ ಸರ್ಕಾರದ ಗಮನ ಸೆಳೀತಾ ಇರ್ತಾರೆ ಸರ್. ಅಂಥದ್ದೇನು ಸನ್ನಿವೇಶ ಬರಲ್ಲ ಸರ್.
ಈಗ ಮೂರು ಮಂದಿ ಆಯುಕ್ತರ ಪರವಾಗಿ ಏನು?
ವಿರೋಧ ಪಕ್ಷದ ಕುತಂತ್ರ ಸರ್, ಷಡ್ಯಂತ್ರ, ಒಂದು ಆಪಾದನೆ ಮಾಡಿ ಅವ್ರನ್ನ ಕುಗ್ಗಿಸುವಂಥ ಕೆಲಸ ಪ್ರಭಾವಿ ನಾಯಕರಿದ್ದಾರೆ, ರಾಜ್ಯಾದ್ಯಂತ ಬೆಳೀತಾ ಇದ್ದಾರಲ್ಲ, ಅದಕ್ಕಾಗಿ ಒಬ್ಬ ದಲಿತ ಪ್ರಭಾವಿ ನಾಯಕನ ಕುಗ್ಗಿಸುವಂಥ ಕೆಲಸ ಇವತ್ತಿನ ದಿವಸ ವಿರೋಧ ಪಕ್ಷಗಳು ಮಾಡ್ತಾ ಇದ್ದಾರೆ ಸರ್.